ಇವತ್ತು ನಾವು ಸುವರ್ಣ ಕೋಆಪರೇಟಿವ್ ಬ್ಯಾಂಕು ಎಲೆಕ್ಷನು ಹನ್ನೆರಡು ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಡೀತು ಈ ದೇವಾಂಗ ಸಭಾದಲ್ಲಿ. ಇಲ್ಲಿ ನಾವು ಸುವರ್ಣ ಕೋಆಪರೇಟಿವ್ ಬ್ಯಾಂಕಿನಿಂದ ಶ್ರೀನಿವಾಸ ತಂಡವರು ಏನು ನಾವು ನಾಮಿನೇಷನ್ ಹಾಕಿದ್ವೋ ಎಲ್ಲರೂ ಗೆದ್ದಿದ್ದೀವಿ. ಈ ಗೆಲುವು ನಮ್ದಂತಕ್ಕಂಥನು ನಮ್ಮ ಸಹಕಾರದಿಂದ ಮಾಡಿರೋರು ಎಲ್ಲರಿಗೂ ನಾನು ಹೇಳ್ಕೊಂಡು, ನಮ್ಮ ಮತದಾರಕ್ಕೂ ಮತದಾರರಿಗೆ, ನಮ್ಮ ಅಭ್ಯರ್ಥಿಗಳಿಗೆ, ಅವ್ರ ಫ್ಯಾಮಿಲಿಯವರಿಗೆ, ನಮ್ಮ ಸಪೋರ್ಟರ್ಸ್ ಅವರಿಗೆ, ನಮ್ಮ ಸೇವಾ ಸಮಿತಿ ಅಭ್ಯರ್ಥಿಗಳಿಗೆ ಮತ್ತು ಮನಬಾ ಮತಬಾಂಧವರಿಗೆ ಎಲ್ಲರಿಗೂ ನಾವು ವಂದನೆಗಳನ್ನು ಸಮರ್ಪಿಸ್ತೀನಿ ಸಮರ್ಪಿಸ್ತೀನಿ ಇದರಲ್ಲಿ ಇದ್ರ ಮೂಲಕ. ಆ್ಯಂಡ್ thanks to everybody. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನಮ್ಮ ಬ್ಯಾಂಕ್ ಸ್ಟಾಫ್ ಆಗಲಿ, ನಮ್ಮವರಾಗಲಿ, ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ. ಇದಕ್ಕೆ ನಾವು ಗೆದ್ದಿರೋದಕ್ಕೆ ಅವರೇ ಕಾರಣ. Thanks to one all ಅಂತ ಹೇಳೋಕೆ ಬಯಸ್ತೀನಿ ನಾನು. ಈಗ ಪ್ರೆಸೆಂಟು ನಾನು ಅಧ್ಯಕ್ಷರು ಸುವರ್ಣ ಗೋಲ್ಡ್ ಬ್ಯಾಂಕ್ನಲ್ಲಿ. ಮತ್ತೆ ಈಗ ಗೆದ್ದಿದ್ವಿ. ನಮ್ಮ ತಂಡದಲ್ಲಿ ಇನ್ನೊಬ್ಬರು ಬದಲಾವಣೆ ಅಧ್ಯಕ್ಷರಾಗ್ತಾರೆ, ಉಪಾಧ್ಯಕ್ಷರಾಗ್ತಾರೆ, ಮಾರ್ಪಾಡಿ ಆಗುತ್ತೆ. ನಮ್ಮ ಬ್ಯಾಂಕಿನಲ್ಲಿ ನಾವು ಗುರಿ ಇಟ್ಕೊಂಡಿರೋದು ಈ ಸತಿ ನಮ್ಮ ಡಿಪಾಸಿಟ್ಸ್ ಜಾಸ್ತಿ ಮಾಡಿ ಲೋನ್ಗೂ ಎಲ್ಲರಿಗೆ ಯಾವ ಥರ ಅನುಕೂಲ ಆಗುತ್ತದೋ ನಮ್ಮ ಸಮಾಜದವ್ರಿಗೂ ಎಲ್ಲರಿಗೂ ನಾವು ಲೋನ್ಸ್ ಕೊಡ್ತೀವಿ. ಇನ್ನೊಂದು ಬ್ರಾಂಚ್ನೂ ಓಪನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಈ ಬ್ಯಾಂಕಿನ ನಾವು ಮೇಲಕ್ಕೆ ಎತ್ಕೊಂಡು ಹೋಗೋದಕ್ಕೆ ಕಷ್ಟಪಡ್ತೀವಿ. ನಮ್ಮ ತಂಡದವರು ಎಲ್ಲರೂ ನಮ್ಮ ಕೋಆಪರೇಟಿವ್ ಆಗಿದ್ದಾರೆ. So definitely will develop our bank. Thank you.
Thank
Retired manager in S B I. Presently, I have been elected as a director first time in this uh, cooperative bank. I am going to introduce so many things as commercial banks are doing, and accordingly, the loans and deposits we are going to focus more, and all technical things, credit card, debit card, like this, a lot many things are there. Those things we are going to introduce in our bank. For the growth of this bank, we will do teamwork. All the people, we are all supporting for uh, development of this cooperative bank. Thank you so much.
sir, any any future plans, sir?
ಎಲ್ಲ.
ಹಾಂ.
ಬನ್ನಿಮ್ಮ.
ನಮಸ್ಕಾರ, ನನ್ನ ಹೆಸರು ಮಮತಾ ಅಂತ ಹೇಳಿ. ನಾನು ಈ ಸಂಘಕ್ಕೆ ಬಂದು ಆಗಲೇ ಹತ್ತು ವರ್ಷ, ಮುಂಚೆ ಐದು ವರ್ಷ ಹೊಸ ಹಳೆ ಟರ್ಮ್ ಇತ್ತು, ಇದು ಹೊಸ ಟರ್ಮು. ಈಗಲೂ ನಮ್ಮ ಸಿಂಡಿಕೇಟ್ ಅಂದರೆ ಶ್ರೀನಿವಾಸನ್ ಸಂಘ ಸಿಂಡಿಕೇಟ್ ಬಂದಿದ್ದೀನಿ. ಅದಕ್ಕೆಲ್ಲ ಮತದಾರರು ಸಪೋರ್ಟ್ ಮಾಡಿರೋದು ನಮ್ಗೆ ತುಂಬ ಖುಷಿ ಇದೆ. ಹಂಗಾಗಿ ಎಲ್ಲರಿಗೂ ನಮ್ಮ ಅಭಿನಂದನೆಗಳು. ಮತ್ತು ನಮ್ಮ ತಂಡ ಈ ಬ್ಯಾಂಕಿನ ಅಭಿವೃದ್ಧಿಗೆ ಇನ್ನೂ ಹೆಚ್ಚಾಗಿ ಶ್ರಮಪಟ್ಟು ಇನ್ನೂ ಮುಂದೆ ಬೆಳೆಸ್ಬೇಕು ಅಂತ ನಾವು ಪಣ ತೊಟ್ಕೊಂಡು ಇವತ್ತು ಸಂಘಕ್ಕೆ ಬಂದಿದ್ದೀವಿ. ಅದನ್ನು ಶತಾಯಗತಾಯ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.
ನಮಸ್ಕಾರಗಳು. ನನ್ನ ಹೆಸರು ಪುಷ್ಪಲತಾ ಅಂತ. ಇದು ನನಗೆ ಮೂರನೇ ಟರ್ಮ್. ಇದು ಹದಿನೈದು ವರ್ಷ ತುಂಬಿದೆ. ಇಂದು ನಡೆದ ಚುನಾವಣೆಗೆ ಎಲ್ಲರೂ ತಮ್ಮ ಅತ್ಯಮೂಲ್ಯ ಮತಗಳನ್ನು ಹಾಕಿ ಶ್ರೀನಿವಾಸನ್ ತಂಡಕ್ಕೆ ಜಯಶೀಲರನ್ನಾಗಿ ಮಾಡಿದ್ದೀರಾ.
ಹೇಗೆ ಬರ್ತಾವಂತ ಕೂಡ ಮಾತಾಡಿದ್ದಾರೆ.
ಎಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳು.